ಜೈಲಿನಲ್ಲಿ ಒಂದೊಂದು ಕ್ಷಣವೂ ಕೂಡ ಪಾಪ ರಾಮಾಚಾರಿ ನೋವನ್ನ ಅನುಭವಿಸ್ತಾ ಇದ್ದಾನೆ, ಸಂಕಟವನ್ನ ಅನುಭವಿಸ್ತಾ ಇದ್ದಾನೆ. ಹೇಗಾದ್ರೂ ಮಾಡಿ ಚಾರುಗೆ ಒಂದು ಸತ್ಯವನ್ನ ತಿಳಿಸ್ಬೇಕು ಅಂತ ತುಂಬಾನೇ ಪ್ರಯತ್ನದಲ್ಲಿದ್ದಾನೆ. ಆದ್ರೆ ಆ ಒಂದು ಪ್ರಯತ್ನ ಕೂಡ ನನಸಾಗ್ತಿಲ್ಲ. ನಂತರದಲ್ಲಿ ಈಗ ಒಂದು ಲೆಟರ್ ಅನ್ನು ಕೂಡ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾನೆ. ಈ ಒಂದು ನಿಟ್ಟಿನಲ್ಲಿ ಈಗ ಒಂದು ಲೆಟರ್ Charu ಕೈ ಸೇರಿದೆ. ಪಾಪ ರಾಮಾಚಾರಿ ಕೂಡ ಬಹಳಷ್ಟು ಟೆನ್ಷನ್ ಆಗಿದ್ದಾನೆ. ಹೇಗಾದ್ರೂ ಮಾಡಿ ಒಂದು Charu ಮೇಡಮ್ಗೆ ಒಂದು ಲೆಟರ್ ಸಿಕ್ಬಿಟ್ರೆ ಸಾಕಾಗ್ಬಿಟ್ಟಿದೆ, ನಾನು ಇಲ್ಲಿಂದ ಹೊರಗಡೆ ಹೋಗ್ಬಿಟ್ರೆ ಸಾಕಾಗ್ಬಿಟ್ಟಿದೆ ಅನ್ನುವಂತ ಮಾತನ್ನು ಕೂಡ ರಾಮಾಚಾರಿ ಹೇಳ್ತೀನಿ. ಜೊತೆಗೆ ಮನೆ ಅಂದ್ರೆ ಜೈಲು ಒಳಗಡೆ ಬಹಳಷ್ಟು ರೀತಿಯಲ್ಲಿ ತೊಂದರೆಗಳು ಮತ್ತೆ ಅಪಘಾತಗಳು ಕೂಡ ರಾಮಾಚಾರಿಗೆ ಎದುರಾಗ್ತಿದೆ. ಏನಕ್ಕೆ ಅಂದ್ರೆ ಮಾನ್ಯತಾ ಆತನನ್ನ ಮುಗಿಸುವಂತಹ ಪ್ಲಾನ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾಳೆ. ಬಹಳಷ್ಟು ರೀತಿಯಲ್ಲಿ ಸಂಚನ್ನು ಕೂಡ ರೂಪಿಸಿದ್ದಾಳೆ. ರಾಮಾಚಾರಿ ಇರಬಾರ್ದು ಆ ರೀತಿಯ ಒಂದು ಪ್ಲಾನ್ ಅನ್ನು ಕೂಡ ಮಾಡ್ಕೋತಾ ಇದ್ದಾಳೆ. ಆದ್ರೆ ಅದು ನಿಜಕ್ಕೂ ನಡೆಯುತ್ತೋ ಇಲ್ವೋ ಗೊತ್ತಿಲ್ಲ. ಬಹಳಷ್ಟು ರೀತಿಯಲ್ಲಿ ಟ್ವಿಸ್ಟ್ಗಳಾಗಿರ್ಬೋದು, ಬದಲಾವಣೆಗಳು ಎಲ್ಲವೂ ಕೂಡ ಬರ್ತಾ ಇದೆ. ಒಟ್ಟಿನಲ್ಲಿ ರಾಮಾಚಾರಿ ಮತ್ತು ಚಾರುನ ದೂರ ಮಾಡಬೇಕು ಕಂಪ್ಲೀಟ್ ಆಗಿ ಶಾಶ್ವತವಾಗಿ ಅಂತ ಕೂಡ ಪ್ಲಾನ್ ಮಾಡ್ಕೋತಾ ಇರುವುದು ಕಿಲಾಡಿ ಕಿಟ್ಟಿ ಮತ್ತೆ ವೈಶಾಖ ಮತ್ತೆ ಮಾನ್ಯತಾ. ಆದ್ರೆ ಇದು ನಡೆಯುತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಲೆಟರ್ ಸಿಕ್ಕಿ Charu ಕಂಪ್ಲೀಟ್ ಆಗಿ ಓದ್ಬಿಟ್ರೆ, ಸತ್ಯ ತಿಳ್ಕೊಂಡ್ಬಿಟ್ರೆ ಸಾಕಾಗಿದೆ. ರಾಮಾಚಾರಿ ಅಂತ ಪಾಪ ಜೈಲ್ ಕಂಬಿ ಅಣಿಸ್ತಾ ಇದ್ದಾನೆ, ಜೈಲ್ ಪಾಲಾಗಿದ್ದಾನೆ. ಅದು ನಿಜಕ್ಕೂ ಕೂಡ ಆಚೆ ಬರೋಕೆ ತುಂಬಾನೇ ಕಷ್ಟವಾಗ್ತಿದೆ. ಆಚೆ ಕರ್ಕೊಬರೋಕ್ಕೂ ಕೂಡ ಯಾರು ಇಲ್ಲ, ಯಾಕಂದ್ರೆ ಸತ್ಯವೇ ಗೊತ್ತಾಗಿಲ್ವಲ್ಲ. ಕೇಕೆನ ರಾಮಾಚಾರಿ ಅಂತ ಎಲ್ಲರೂ ಕೂಡ ಮನೆಯವರು ಕೂಡ ನಂಬಿದ್ದಾರೆ. ನಂಬಿಸುವ ರೀತಿ ಕೇಕೆ ಕೂಡ ಮಾಡಿದ್ದಾನೆ. ಜೊತೆಗೆ ವೈಶಾಖ ಕೂಡ ಸಪೋರ್ಟ್ ಮಾಡ್ತಿದ್ದಾಳಲ್ಲ. ಈಗ ಕಂಪ್ಲೀಟ್ ಆಗಿ ಮನೆಯವರು ಕೂಡ ಮತ್ತೆ Charu ಕೂಡ ನಂಬಿಟ್ಟಿದ್ದಾಳೆ. ಚಾರುಗೆ ಕೆಲವೊಂದು ಬಾರಿ ಸ್ವಲ್ಪ ಡೌಟ್ ಬಂದ್ರು ಕೂಡ ಅದನ್ನ ಮರೆಮಾಚಿದ್ದಾನೆ ಕೇಕೆ, ಸತ್ಯವನ್ನು ಕೂಡ ಮುಚ್ಚಿಟ್ಟಿದ್ದಾನೆ. ನೋಡೋಣ ಮುಂದಿನ ದಿನಗಳಲ್ಲಿ ಸತ್ಯ ಗೊತ್ತಾಗುತ್ತಾ ಈ ಒಂದು Charu ಮೇಡಮ್ಗೆ.